ಸಿದ್ಧಿರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು, ಇಚ್ಛಾಫಲ ಪ್ರಾಪ್ತಿರಸ್ತು, ಪುನರ್ವರ್ಷ ಸೇವಾ ಭಾಗ್ಯತಾ ಸಿದ್ಧಿರಸ್ತು. ಇಂದ್ರಿಯೇ ಪ್ರತಿಷ್ಠತಿ ಧನಂ ಧಾನ್ಯಂ ವಶಂ ಭೋಗೇ ಚಿರಾಮಂ ಶತಸಂವತ್ಸರಂ ದೀರ್ಘಮಾಯುಃ. ಶ್ರೀಲಕ್ಷ್ಮೀ ಮಹಾಗಣಪತಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರ ನಾಮಧ್ಯೇಯೇ ಶ್ರೀ ಚಿತ್ರಮಂದಿರೇ ಅಭಿವೃದ್ಧಿತಾ ಸಿದ್ಧಿರಸ್ತು, ದೀರ್ಘಾಯುಷ್ಯಮಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು. ಲಕ್ಷ್ಮೀ ಮಹಾಗಣಪತಿ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು, ಸಕಲ ಕಾರ್ಯ ದಿಗ್ವಿಜಯಿತಾ ಸಿದ್ಧಿರಸ್ತು, ದೀರ್ಘಾಯುಷ್ಯಮಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು. ಉತ್ತರೋ.
ಈ ನಾಡಿನ ಸಮಸ್ತ ಜನತೆಗೆ ತಿಳಿಸುವುದೇನೆಂದರೆ, ಕನ್ನಡ ಕೂರ ಕೋಲಾರ ಜಿಲ್ಲೆಯ ಚಿನ್ನದ ನಾಡಿನ ಮಗ ಚಂದನ್ರವರು ರೋಸ್ ಅನ್ನುವಂತಹ ಸಿನಿಮಾವನ್ನು ಬಹಳ ಅದ್ಭುತವಾಗಿ ಮಾಡಿದ ಅಭಿನಯಿಸಿದ್ದಾರೆ. ನಾವೆಲ್ಲರೂ ಸಹ ಕರ್ನಾಟಕ ರಾಜ್ಯದ ಜನತೆ ಮೆಚ್ಚುವಂತಹ ರೀತಿಯಲ್ಲಿ ಹಾಡುಗಳನ್ನ ಹಾಗೂ ಇನ್ನಿತರ ರೀತಿಯಾದಂತಹ ಏನು ಸೀನ್ಗಳನ್ನ ಬಹಳ ಅದ್ಭುತವಾಗಿ ಮಾಡಿರುವಂತಹ ಸಂಗತಿ ಬೆಳಕಿಗೆ ಬಂದಿದೆ. ಇವತ್ತು ಬಹಳ ಒಳ್ಳೆಯದಾದಂಥ ದಿನ, ಬಹಳ ಶುಭಕರವಾದಂಥ ದಿನ. ಈ ಮುಳುಬಾಗಿಲು ಮೂಡನ ಬಾಗಿಲಿನಲ್ಲಿ ನೆಲೆಸಿರುವಂತಹ ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸೋದ್ರೊಂದಿಗೆ ಮತ್ತು ಬ್ಯಾನರ್ ಏನು ಫಿಲಿಂ ಫೋಟೋ ಏನಿದೆ, ಬ್ಯಾನರ್ ಏನಿದೆ ಅದನ್ನು ರಿಲೀಸ್ ಮಾಡೋದ್ರೊಂದಿಗೆ ನಾವು ವಿನಾಯಕ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಆಶೀರ್ವಾದವನ್ನು ಕೋರ್ತಾ, ಅದೇ ರೀತಿಯಾಗಿ ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯ ರಾಜಕೀಯ ಏನು ಪಕ್ಷ ಆಗಲಿ, ಬೇರೆ ರೀತಿಯಾದಂತಹ ಒಂದು ಇದಾಗಲಿ, ಇಲ್ಲಿಗೆ ಬಂದು ಪೂಜೆಯನ್ನು ಸಲ್ಲಿಸಿ ಆ ದೇವರ ಆಶೀರ್ವಾದವನ್ನು ಪಡೆದಾದ್ಮೇಲೆ ಬಹಳ ಅತ್ಯದ್ಭುತವಾದಂತಹ ಮಹೋನ್ನತವಾದಂತಹ ಒಂದು ಸಾಧನೆಯನ್ನು ಮಾಡುವಂತ ಸಾಗತ್ತೆ. ಇದು ಗೆಲುವಿನ ಹಾದಿಯಲ್ಲಿ ಸಾಗಬೇಕಂತೇಳಿ ಕುಡುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ವಿನಾಯಕನ ಆಶೀರ್ವಾದವನ್ನ ಹೇಳ್ತಾ ಇದ್ವಿ. ಹಾಗೆ ಈ ನಾಡಿನ ಕರುನಾಡಿನ ಜನತೆ, ಕರ್ನಾಟಕ ರಾಜ್ಯದ ಎಲ್ಲ ಏನು ಯುವ ಬಂಧುಗಳು ಹಾಗೂ ಇನ್ನಿತರೆ ನಾಯಕರುಗಳು ಈ ರೋಸ್ ಮೂವಿಯನ್ನ ಬಹಳ ಅದ್ಭುತವಾಗಿ ವೀಕ್ಷಣೆ ಮಾಡಿ ಚಂದನ್ ಮತ್ತು ಇತರೆ ತಂಡ ಇದ್ದಾರಲ್ಲ ಅವರಿಗೆಲ್ಲ ಹೊಸತನದ ಹೊಸ ಚಿಗುರನ್ನ ಏನು ಬೆಳೆಸಲು, ಈ ನಾಡಿನ ಜನತೆಗೆ ಪರಿಚಯ ಮಾಡಿಸಲು ಅವರನ್ನ ಚಂದನ್ ಅವರನ್ನ ಆ ಹೀರೋ ನಾಯಕ ಏನಿದ್ದಾರೆ, ಆ ನಾಯಕರನ್ನ ಬೆಳೆಸಬೇಕಂತೇಳಿ ನಾ ಕರ್ನಾಟಕ ಜನತೆಯಲ್ಲಿ ನಾನು ಬಹಳ ವಿಜೃಂಭಣೆಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಡುಮಾ ವಿಶ್ವಾಸ್ ಅಂತ. ನಾನು ಮೂಲತಃ ಮಂಡ್ಯದವನು. ನಾನು ನಮ್ಮದೊಂದು ಹೊಸ ತಂಡ ಸೇರಿಕೊಂಡು ರೋಸ್ ಅನ್ನೋ ಒಂದು ವೆಬ್ ಸೀರೀಸ್ ಮಾಡಿದ್ವಿ. ಪಾರ್ಟ್ ಒನ್ ಈಗ ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ದಿನ, ಸೊ ಹನ್ನೆರಡುವರೆಗೆ ಸಿ ಎನ್ ಎಸ್ ಕ್ರಿಯೇಷನ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ರಿಲೀಸ್ ಆಗ್ತಿದೆ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಎಲ್ಲ ಹೊಸಬ್ರು ಸೇರಿಕೊಂಡು ಹೊಸದಾಗೇನೋ ಹೊಸತನ ಕ್ರಿಯೇಟ್ ಮಾಡೋಣ ಅಂತ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ಇದೇ ಕೋಲಾರ ಸುತ್ತಮುತ್ತ, ಬಂಗಾರಪೇಟೆ ಈ ಕಡೆ ಫುಲ್ಲು, ಮುಳಬಾಗಿಲು ಈ ಕಡೆ ಎಲ್ಲ ಕಡೆ ಓಡಾಡಿಕೊಂಡು ತುಂಬ ಅದ್ಭುತವಾಗಿ ಒಳ್ಳೊಳ್ಳೆ ಸೀನ್ಸ್ಗಳು ಕ್ರಿಯೇಟ್ ತೊಗೊಂಡು ಒಳ್ಳೆ ಸಾಂಗ್ ಮಾಡಿದ್ದೀವಿ. ತುಂಬ ಅದ್ಭುತವಾಗಿ ಸಾಂಗ್ಸ್ ಬಂದಿದೆ. ಸಾಂಗ್ಸ್ಗೆ ಒಳ್ಳೆ ಲೈಕ್ಸು ಯೂಟ್ಯೂಬಲ್ಲೆಲ್ಲ ಸಖತ್ತಾಗಿ ಓಡ್ತಾ ಇದೆ. ಸೊ ದಯವಿಟ್ಟು ನಮ್ಮ ಈ ಹೊಸ ತಂಡನ ಈ ವಿಘ್ನೇಶ್ವರರ ಆಶೀರ್ವಾದದಿಂದ ಸೊ ದಯವಿಟ್ಟು ಸೊ ದಯವಿಟ್ಟು ನಮ್ಮನ್ನು ಬೆಳೆಸಿ, ಹಾರೈಸಿ, ಹರಸಿ.
ನಾನು ಮಾತಾಡಿ.
Thank you.
ಎಲ್ರಿಗೂ ನಮಸ್ಕಾರ. ಏನಿವತ್ತೊಂದು ದಿನ ನಮ್ಮ ಕುಡುಮೂಲೆ ಕ್ಷೇತ್ರದ ವಿನಾಯಕ ದೇವಸ್ಥಾನದಲ್ಲಿ ನನ್ನ ಪ್ರೀತಿಯ ತಮ್ಮ ಬಂಗಾರಪೇಟೆ ಚಂದನ್ ರವರು ರೋಸ್ ಮೂವಿಯನ್ನ ಅಭಿನಯಿಸಿದ್ದಾರೆ. ಅದು ಇವತ್ತು ರಿಲೀಸ್ ಆಗುತ್ತೆ. ಈ ಒಂದು ನಮ್ಮ ನಮ್ಮ ಈ ಒಂದು ದ್ಯಾವಮೂಲೆ ಅಂತ ಕುಡುಮೂಲೆಯಲ್ಲಿ ಇವತ್ತು ಪೂಜೆ ಮಾಡಿಸಿ ಎಲ್ರಿಗೂ ಶುಭವಾಗಲಿ ಮತ್ತು ಅವರ ಚಿತ್ರತಂಡಕ್ಕೂ ಶುಭವಾಗಲಿ, ಈ ಮೂವಿ ಯಶಸ್ವಿ ಆಗಲಿ ಎಂದು ಈ ಒಂದು ಈ ದೇವಸ್ಥಾನದಲ್ಲಿ ನಾನು ಕಳಕಳಿಯಾಗಿ ಕೋರ್ಕೊಳ್ಳುತ್ತೇನೆ.
ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Srinidhi Iyer, co co director, Rose movie co director. ಇವತ್ತು ಹದಿನಾಲ್ಕು ಫೆಬ್ರವರಿ. ನಾವಿವತ್ತು ಕುಡುಮಲೆ ಆ, ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿ ಹನ್ನೆರಡು ಗಂಟೆಗೆ ಸಿ ಎನ್ ಎಸ್ ಚಾನೆಲ್ನಲ್ಲಿ ರೋಸ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಒಂದು ಲವ್ ಥ್ರಿಲ್ಲರ್ ಮತ್ತೆ ಕಾಮಿಡಿ, ಎಲ್ಲ ಜಾನ್ರ, ಎಲ್ಲ ಥರ ಜನರನ್ನ ನಗಿಸಿ ಖುಷಿ ಪಡ ಖುಷಿ ಪಡಿಸುವಂಥ ಫಿಲಮ್ ಇದು. ಆ, ನೀವೆಲ್ಲ ನೋಡಿ ಸಹಕರಿಸ್ತೀರಾ ಮತ್ತೆ ಹಾಗೆ ಆ, ಆ, ತುಂಬಾ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದೀನಿ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದನ್. ಇದೇ ಕೋಲಾರಿನ ಮಣ್ಣಿನ ಮಗ ನಾನು. ಇವತ್ತು ನಾವೊಂದು ರೋಸ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದೀವಿ. ಇದು ಇದೇ ನಮ್ಮ ಕೋಲಾರ ಸುತ್ತಮುತ್ತ ನಗರದಲ್ಲಿ ತೆಗ್ದಿರುವಂತ ಶಾರ್ಟ್ ಫಿಲಮ್ ಇದು. ಈ ಚಿತ್ರ ಏನಂದ್ರೆ, ಲೈಕ್ ಇವಾಗಿನ ಮಟ್ಟಕ್ಕೆ, ಅಂದ್ರೆ ಇವಾಗ ಪ್ರೀತಿನ ಎಲ್ಲ ಯಾವ್ಯಾವ ತರ ಯೂಸ್ ಮಾಡ್ಕೊಂತಿದ್ದಾರೆ, ಯಾವ್ಯಾವ ತರ ಪ್ರೀತಿ ತೋರಿಸ್ತಿದ್ದಾರೆ, ಇವಾಗ ಅಟ್ರಾಕ್ಷನ್ ಆಗ್ಬೋದು, ಲವ್ ಆಗ್ಬೋದು, ಏನು ನಿಜವಾದ ಪ್ರೀತಿ ಅಂದ್ರೆ, ಪ್ರೀತಿ ಯಾವ ತರ ಹುಟ್ಟತ್ತೆ ಅನ್ನೋದೇ ಸಬ್ಜೆಕ್ಟ್ ಇದು. ಆ, ಅದೇ ಇದೇ ಒಂದು ಹೊಸ ಸಬ್ಜೆಕ್ಟ್ ಮುಖಾಂತರ ಇದು ಈ ತರನು ಪ್ರೀತಿ ಹೇಳ್ಬೋದಾ ಅಂತ ನಾವು ಒಂದು ಹೊಸ ಪ್ರಯತ್ನ ಪಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಯುವಕರು ಮತ್ತೆ ಹುಡುಗ ಹುಡುಗಿರು, ದೊಡ್ಡವರಿಂದ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ನೋಡುವಂತ ಸಿನಿಮಾನೇ ಇದು. ಎಲ್ಲರೂ ನೋಡ್ಬೇಕು, ನಮ್ಮನ್ನ ಆರಿಸ್ ಹಾರೈಸ್ಬೇಕು, ಆ, ಬೆಳೆಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ವೈಗೋಲಲ್ಲಿ ಮುರಳಿ. ನಮ್ಮ ಚಂದನ್ ಅವರು, ನಮ್ಮ ಬ್ರದರ್ ಆದ ರೋಜ್ಮಿ ಅವರು ತೆಗೆದಿದ್ದಾರೆ, ಮೂವಿಯನ್ನು ತೆಗೆದಿದ್ದಾರೆ. ನಾವು ಚೆನ್ನಾಗಿ ನೋಡಿ ಬೆಳೆಸಬೇಕಂತೂ ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗಿ ಬೆಳಿಬೇಕು. ಇವಾಗ ಶಾರ್ಟ್ ಮೂವಿ ತೆಗಿತಾ ಇದ್ದಾರೆ, ಒಳ್ಳೆ ಮೇಲೆ ಹೋಗ್ಬೇಕು ಅಂತ ನಾವೆಲ್ಲ ಆಶೀರ್ವಾದ ಮಾಡೋಣ.